ಹಾಯ್ ಎಲ್ಲರಿಗೂ, ಮುಚ್ಚುಮರೆ ಇಲ್ಲದ ಚಾನಲಿಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇವತ್ತು ನಾವು ನಮ್ಮ ಮನೆಯ ವಿಚಿತ್ರ ವಿಚಿತ್ರ ಸದಸ್ಯರನ್ನು ನಿಮಗೆ ಭೇಟಿ ಮಾಡಿಸ್ತೀನಿ. ಇವರೇ ಈ ಮನೆಯ ಯಜಮಾನರು ಅಂತ ಅವರು ಹೇಳ್ತಾರೆ. ಇವರಿಗೆ ಬೆಳಿಗ್ಗೆ ಮೂರು ಲೋಟ ಚಾ, ಒಂದು ರೌಂಡ್ ಸ್ಟೇಟ್ ಬ್ಯಾಂಕ್, ಮನೆಗೆ ಒಂದು ನ್ಯೂಸ್, ರೀಲ್ಸ್ ಹಾಗೂ ಮಲಗುವಾಗ ಒಂದು ಲೋಟ ಹಾಲು. ಇಷ್ಟು ಇದ್ದರೆ ಇವರ ಲೈಫ್ ಜಿಂಗಲಾಲ. ಬನ್ನಿ, ಇವಾಗ ಇವರ ಧರ್ಮ ಪತ್ನಿಯನ್ನು ಭೇಟಿ ಮಾಡಿಸ್ತೀನಿ. ಇವರೇ ನಮ್ಮ ಮನೆಯ ಇನ್ನೋಸೆಂಟ್ ಲೇಡಿ. ಸುಮ್ಮನೆ ಇರುವಾಗ ಎಷ್ಟು ಪಾಪ ಕಾಣ್ತಾರಲ್ಲ, ಆದರೆ ಬಾಯಿ ತೆರೆದ್ರೆ ನೀವೇ ನೋಡಿ. ಸ್ವಲ್ಪ ಹೊತ್ತು ಇಲ್ಲಿದ್ರೆ ಕಿವಿಂದ ರಕ್ತ ಬರ್ತದೆ. ಬನ್ನಿ ಓಡಿ ಹೋಗೋಣ. ಇನ್ನು ಇವರಿಬ್ಬರು ನಮ್ಮ ರೊಮ್ಯಾಂಟಿಕ್ ಕಪಲ್ಸ್, ಯಾವಾಗಲೂ ತಮ್ಮದೇ ಲೋಕದಲ್ಲಿರ್ತಾರೆ. ಎಲ್ಲಿ ಸಣ್ಣ ಧೂಳಿದ್ರೂ ಅವರು ಉಜ್ಜುದಲ್ಲದೆ ನಮ್ಮ ಜೀವ ಕೂಡ ತೆಗಿತಾರೆ. ಇದು ಇವರ ಫೇವ್ರೆಟ್ ಹಾಬಿ. ನೆಕ್ಸ್ಟ್ ಇವರು ಮೊಬೈಲ್ ಇವರ ಫಸ್ಟ್ ಹೆಂಡತಿನ ಸೆಕೆಂಡ್ ಹೆಂಡತಿನ ನಮಗೆ ಇನ್ನೂ ಕೂಡ ಕನ್ಫ್ಯೂಸ್. ಇವನು ಈ ಮನೆಯ ಸೈಲೆಂಟ್ ಮಗ. ತಾನಾಯಿತು ತನ್ನ ಕೆಲಸ ಆಯಿತು. ಇವನ ಫೇವ್ರೇಟ್ ಎರಡೇ, ಅವನ ಕೂದಲು ಹಾಗೂ ಅವನ ಬಾಡಿ ಬಿಲ್ಡಿಂಗ್. ಇವನೇ ನಮ್ಮ ಮನೆಯ ಭೀಮಾ. ಭಾರ ಹೊರಿಲಿಕ್ಕಿದ್ರೆ ಇವನನ್ನು ಕಾಂಟ್ಯಾಕ್ಟ್ ಮಾಡಿ. ಇವನ ಇನ್ನೊಂದು ಹೆಸರು ಎಡ್ವರ್ಡ್ ರಾಜ. ಯಾವುದು ವಸ್ತು ಕೆಳಗಾಕದೆ ಸಮಾಧಾನನೇ ಇಲ್ಲ. ಒಂದು ದಿನ ಈ ಮನೆ ನಿಮಗೆ ಖಾಲಿ ಖಾಲಿ ಕಾಣುತ್ತೆ ನೋಡಿ, ಯಾಕೆಂದ್ರೆ ಎಲ್ಲ ಕೆಳಗಾಕಿ ನಾಶ ಮಾಡಿ ಇರ್ತಾನೆ. ಇವನು ಈ ಮನೆಯ ಚಾಕ್ಲೇಟ್ ಬಾಯ್. ಒಂದು ಗಂಟೆ ಕಕ್ಕುಸಲ್ಲಿ, ಬಾಕಿ ಉಳಿದದ್ದು ರೀಲ್ ನೋಡ್ತಾ ವಿಚಿತ್ರ ವಿಚಿತ್ರ ಫೋಸಲ್ಲಿ ಮಲಗಿ ತನ್ನ ದಿನವನ್ನು ಹೇಗೂ ದೂಡ್ತಾನೆ. ಇನ್ನು ನಾನು ಈ ಮನೆಯ ಹ್ಯಾಂಡ್ಸಮ್ ಮಗ, ತುಂಬ ಬುದ್ಧಿವಂತ, ಗುಡ್ ಲುಕಿಂಗ್. ಇನ್ನು ಏನು ಹೇಳಿ ನನ್ನ ಬಗ್ಗೆನೇ ನಾನು ಹೇಳಲಿಕ್ಕೋದ್ರೆ ಫುಲ್ ವಿಡಿಯೋನೇ ಸಾಕಾಗಲ್ಲ. ನನ್ನನ್ನು ಎಷ್ಟು ಹೊಗಳಿ ನೀವೇ ಕಮೆಂಟ್ ಮಾಡಿ ನನ್ನ ಬಗ್ಗೆ. ಈಗ ಕೆಲವು ಹಿಡನ್ ಟ್ಯಾಲೆಂಟ್ಸ್. ತುಪ್ಪ ಮಾಡ್ತಾರೆ ಹಾಗೂ ತುಪ್ಪ ಎಲ್ಲಿ ಹೋಗ್ತದೆ ನಮ್ಗೆ ಗೊತ್ತಿಲ್ಲ. ಇವರೇನೋ ವಿಚಿತ್ರ ವಿಚಿತ್ರದ್ದು ತಂದು ಕಟ್ ಮಾಡಿ ನಮಗೆ ಪೋಡಿ ಮಾಡಿ ಕೊಡ್ತಾರೆ. ಅದರ ಹೆಸರು ಕೂಡ ನಮಗೆ ಗೊತ್ತಿರಲ್ಲ. ಇಂಥ ಅಜ್ಜ ಎಲ್ಲರ ಮನೆಯಲ್ಲೂ ಇರಲಿ. ನಮ್ಮ ಮನೆಯಲ್ಲಿ ಹೆಂಗಸರೇ ಕೆಲಸ ಮಾಡಬೇಕಂತ ಇಲ್ಲ, ಗಂಡಸರು ಕೂಡ ಮಾಡ್ತೀವಿ. ನೀರು ದೋಸೆ ಸ್ವಲ್ಪ ದೋಸೆ ರೀತಿ ಆಗ್ತದೆ, ಅಷ್ಟೇ ಡಿಫ್ರೆನ್ಸ್. ಪರವಾಗಿಲ್ಲ, ನಾವೆಲ್ಲರೂ ಅಡ್ಜಸ್ಟ್ ಮಾಡ್ತೀವಿ ಬಿಡಿ. ಮಲಗಿ ಆದಮೇಲೆ ಸ್ವಲ್ಪ ವಾರ್ಮಪ್ ಬೇಕಲ್ಲ, ಅದಕ್ಕೆ ಎಲ್ಲರಿಗೂ ಉಪದ್ರ ಮಾಡೋದು ಇವನು. ಇವನು ನೋಡಿ ರ್ಯಾಪ್ ಮಾಸ್ಟರ್. ನಮ್ಮ ಮನೆಗೆ ಅಪರೂಪ ಒಂದು ಪ್ರಾಣಿ ಬರ್ತದೆ. ಅದು ಬರುವಾಗ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಒಂದು ಒಂದು ಶುರು ಆಗ್ತದೆ. ಇಲ್ಲಿ ನೋಡಿ ಲೈವ್ ಎಕ್ಸಾಂಪಲ್. ಇವನಿಗೆ ಡ್ಯಾನ್ಸ್ ಮಾಡುದು ಹಾಗೂ ಇವರಿಗೆ ತಿನ್ನುದು ಹಾಗೂ ನನ್ನ ಅಣ್ಣನ ಸಿಂಗಿಂಗ್ ಟ್ಯಾಲೆಂಟ್ ಎಲ್ಲಿಂದನೂ ಓಡಿ ಬರ್ತದೆ. ಅರೆ ಅರೆ, ಮನೆ ಯಾಕೆ ಎಷ್ಟೊಂದು ಸೈಲೆಂಟ್ ಇದೆ? ಓ, ಇವರು ಮಲಗಿದ್ದಾರೆ ಅದಕ್ಕಾ? ನಿಮ್ಮ ಮನೆಯ ಲೌಡ್ ಸ್ಪೀಕರ್ ಯಾರು? ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ಇನ್ನೊಂದು ಪ್ರಾಣಿ ಇದೆ, ದೂರ ಇದ್ದರೂ ಜೀವ ತಿನ್ನೋದು ಬಿಡಲಿಲ್ಲ. ಅವರೇ ನನ್ನ ಮುದ್ದಿನ ಅಕ್ಕು. ಅಕ್ಕು ಅಂದರೆ ಕತ್ತೆ, ಓ ಸಾರಿ ಅತ್ತೆ. ಮನೆ ಶಾಂತ ಇದ್ದಿದ್ದೇ ಈ ಮಿನಿ ಲೌಡ್ ಸ್ಪೀಕರ್ ಆನ್ ಆಗ್ತದೆ. ನಮ್ಮೆಲ್ಲ ಮಕ್ಕಳ ಕಂಪ್ಲೇಂಟ್ಸ್ ಮಾಡುವುದೇ ಇವರ ಕೆಲಸ. ನನ್ನ ಮುದ್ದು ಅಕ್ಕು. ಓಕೆ, ಇವತ್ತಿಗಿಷ್ಟು ಸಾಕು. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಆದರೆ ಲಾಸ್ ನಿಮಗೇನೆ, ನನಗೆ ಅಲ್ಲ. Mind it.